Hey guys, good morning. ಮಳೆ ಬರ್ತಾ ಇದೆ guys. Hi, hello, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಬನ್ನಿ ಗೈಸ್, ಮಳೆ ಬರ್ತಾ ಇದೆ, ಬಿಸಿ ಬಿಸಿಗೆ ಏನಾದರೂ ತಿಂಡಿ ಮಾಡ್ಕೊಂಡು ತಿನ್ನೋಣ.
ಗೈಸ್, ಇವತ್ತು ಉಪ್ಪಿಟ್ಟು ಮಾಡಿದ್ದೀನಿ. ನನಗೂ ಚಿಂಟುಗೆ ಫೇವ್ರೆಟ್. Wow, yummy yummy. ಬನ್ನಿ ಹಾಕೊಳ್ಳೋಣ. ನಾನು ಚಿಂಟು ಒಂದೇ ತಟ್ಟೆಲಿ ತಿಂತಾ ಇದ್ದೀವಿ. ಬನ್ನಿ, ಉಪ್ಪಿಟ್ಟು ತಿಂದ್ಬಿಟ್ಟು ಇನ್ನೂ ಏನು ಕೆಲಸನೂ ಸ್ಟಾರ್ಟ್ ಮಾಡಿಲ್ಲ. ಫಸ್ಟ್ ಮಾಡಿರೋದೇ ಉಪ್ಪಿಟ್ಟು. ಬಿಸಿನೀರೊಂದು ಕಾಯಿಸಿದ್ದೆ. ಫಸ್ಟು ತಿಂಡಿ ತಿಂದ್ಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಮಾಡಿಬಿಡೋಣ. ಉಪ್ಪಿಟ್ಟು ಬಂತು, ಬಾ ನಾನೇ ತಿನ್ನಿಸ್ತೀನಿ. ಒಂದೇ ತಟ್ಟೆಗೆ ಹಾಕೊ ಬಂದಿದ್ದೀನಿ.
ಅಯ್ಯೋ ದೇವ್ರೇ, ರಿಂಗ ರಿಂಗ ರೋಸಸ್ ಆಡಿಸ್ತೇನಮ್ಮ.
Ring a ring a. Guys, ನನ್ನ ಮಗ ಇವತ್ತು ನಂಗೆ I love you ಹೇಳ್ದ. ಹೆಂಗೆ ಹೇಳ್ದೆ?
ಗೊತ್ತಿಲ್ಲ.
I love you.
ತಿನ್ಸ.
ನಾ ಇನ್ನೂ ಟೇಸ್ಟ್ ನೋಡಿಲ್ಲ, ಟೇಸ್ಟ್ ನೋಡಿಲ್ಲ.
ಹಾಂ, ಮತ್ತೇನಾದರೂ ಹಾಕಿದ್ರೆ
ನೀನು ನೋಡ್ಬಿಟ್ಟು ನಂಗೆ ಹೇಳು. ತೆಗಿ.
ತಡಿ, ಪ್ಲೇಟ್.
ನಾನು ತಿಂದ, ನೀನು ತಿನ್ಲ? ನೀನೇ ತಿನ್ನು.
ನೀನೇ ತಿನ್ನು. ಆಯ್ತಲ್ಲ?
ಸಖತ್ತಾಗಿದೆ. ಸುಟ್ಟ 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 ತಿನ್ನಬೇಕು, ಅಭ್ಯಾಸ ಆಗಬೇಕು. ಅದು ತಿನ್ಕೋ.
ಚೆನ್ನಾಗೈತೆ, ಚೆನ್ನಾಗೈತೆ.
ಏನು ಚೆನ್ನಾಗಿದೆ? ಚೆನ್ನಾಗಿದೆ ಗೈಸ್. ಇನ್ನೊಂದು ತುತ್ತು.
ಸ್ವಲ್ಪ
ಇಲ್ಲ, ಸುಟ್ಟ ಇಲ್ಲ.
ನಾಲ್ಗೆ ಸುತ್ತೋದ್ರೆ.
ನಾನು ನನ್ನ ಮಗಂಗೆ ಹೆಂಗೆ ಗೊತ್ತಾ ಗೈಸ್ ಮಾಡ್ದು, ಹಿಂಗೆ ಏನು ಮಾಡ್ತೀನಿ. ನನಗೆ ಸುಟ್ಟಿಲ್ಲ ಅಂದರೆ ಅವನಿಗೂ ಸುಡಲ್ಲ. ಸಖತ್ತಾಗಿದೆ ಗೈಸ್, ಬಾರ್ಸೋದೆ.
ನನ್ಗೆ ಅದಕ್ಕೆ ಹೆಂಗೆ ಮಾಡಿದ್ರು ಚೆಂದ ತಿಂತೀನಿ. ಉಪ್ಪಿರಲ್ಲ, ಖಾರ ಇರಲ್ಲ ಹೋಟೆಲಲ್ಲೆಲ್ಲ.
ಹೋಟೆಲ್ದು ಚೆನ್ನಾಗಿರತ್ತೆ, ನೀನು ತಿಂದಿಲ್ಲ ಹೋಟೆಲಲ್ಲಿ.
ಇಷ್ಟ
ಹೋಟ್ಲಲ್ಲಿ ಯಾವಾಗ ಉಪ್ಪಿಟ್ಟು ತೊಗೊಂಡಿದ್ದೀಯಾ?
ಅದು ನನಗೆ ನೀನು ಮಾಡೋದು ಇಷ್ಟ ಆದರೆ.
Thank you guys. ಸ್ವಲ್ಪ ಬ್ರೆಡ್ ಪೀಸಸ್ ಇತ್ತು. ಸೊ ಚಿಂಟುಗೆ ನನಗೆ ಏನದು what you call ಏನಂತಾರೆ, ತವಾ ಮೇಲೆ ಟೋಸ್ಟ್ ಮಾಡಿಕೊಡು ಅಂತ ಹೇಳಿದೆ. ಸೊ ಮಾಡಿಕೊಟ್ಟಿದ್ದಾನೆ. Thank you ಪುಟ್ಟ. ಒಂದು ಕಿಸ್ ಬಾ. ಅದೇನದು ಅರಿಗೆನೋ? ಒಂದು ಪಪ್ಪಿ ಕೊಡ್ತೀನಿ ಬಾ.
Thank you.
Bye.
Bye. ಹಾಂ, ಬರ್ತೀನಿ. ನೀನೊಂದು ಪೀಸ್ ತಿನ್ನು ಬಾಮ.
ಚಿಂಟೋರ್ ಪಪ್ಪ ನೆನ್ನೆನೇ ಹೋದ, ಆದರೆ ಬಂದಿಲ್ಲ. ಎಲ್ಲೋಗ್ತಾನೆ, ಏನು ಮಾಡ್ತಾನೆ ಅನ್ನೋದೇ ಗೊತ್ತಾಗಲ್ಲ. ಇತ್ತೀಚೆಗೆ ವಾರಗಟ್ಟಲೆ ಬೇರೆ ಹೋಗ್ಬಿಡ್ತಾನೆ. ಇನ್ನು ಚಿಂಟು ಅವ್ರ ಅಜ್ಜಿ ಉಡುಪಿಗೆ ಹೊರಟಿದ್ರು, ನಮಗೆ ಗೊತ್ತೇ ಇರಲಿಲ್ಲ. ಸೊ ನಾನು ಹೊರಡೋಣ ಅಂದ್ಬಿಟ್ಟು ಕೇಳಿದೆ. ಅವರು ಏನಕ್ಕೆ, ಮನೇಲೇ ಇರಿ ನೀವು ಅಂತ ಹೋದರು. ನನಗೆ ಆ ಮೂಮೆಂಟಿಗೆ ತುಂಬ ಕೋಪ ಬಂದಿತ್ತು.
ಚೆನ್ನಾಗಿದೆ ಗೈಸ್. ಸ್ವಲ್ಪ ಸಾಲ್ಟು, ಖಾರ ಮತ್ತು ಆಯಿಲ್ ಹಾಕಿದ್ದಾನೆ. ಗೈಸ್, ಬಟ್ಟೆ ಎಲ್ಲ ಒಗ್ದಾಯ್ತು. ಎಲ್ಲ ಡಿವೈಡ್ ಮಾಡಿಬಿಟ್ಟಿದ್ದೀನಿ. ಇಲ್ಲೊಂದು ಸ್ವಲ್ಪ, ಅಲ್ಲೊಂದು ಸ್ವಲ್ಪ ಎಲ್ಲ. ಯಾಕೆ ಅಂದರೆ ಆ ಕಡೆ ಸ್ವಲ್ಪ ಮಾವಿನ ಹಣ್ಣು ಹಾಕ್ಬಿಟ್ಟಿದ್ದಾರೆ, ನೊಣಗಳು ಪೀ ಅಂತ ಇದ್ದಾವೆ. ಬನ್ನಿ ತೋರಿಸ್ತೀನಿ. ಸೊ ಹಾಗಾಗಿ ಬಟ್ಟೆನೆಲ್ಲ ಡಿವೈಡ್ ಮಾಡಿದ್ದೀನಿ. ಹೇಗೂ ಒಳಗಡೆ ತೆಗ್ದು ಹಾಕೋದೆ ಅಲ್ಲ, ಸೊ ಬೇಗ ಹಾಕ್ಬಿಡೋಣ ಅಂದ್ಬಿಟ್ಟು ಸ್ವಲ್ಪ ನೀರು ಸೋರ್ಕೊಳ್ಳಿ ಅಂದ್ಬಿಟ್ಟು ಹಾಕಿದ್ದೀನಿ. ನೋಡಿ, ಅಲ್ಲಿ ಸ್ವಲ್ಪ, ಇಲ್ಲಿ ಸ್ವಲ್ಪ, ಇಲ್ಲಿ ಸ್ವಲ್ಪ, ಅಲ್ಲಿ ಸ್ವಲ್ಪ ಹಾಕಿದ್ದೀನಿ. ಯಾಕೆ ಗೊತ್ತಾ? ಇಲ್ಲಿ ಮಾವಿನ ಹಣ್ಣನ್ನು ಹಾಕ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ಅಲ್ಲಿ ಹಾಕಬಾರ್ದು. ನಾನು ಇಲ್ಲೇ ಬಟ್ಟೆ ಒಣ ಹಾಕ್ತೀನಿ. ಸೊ ಇಲ್ಲೇ ಹಾಕಿದ್ರೆ ಎಷ್ಟು ಗಲೀಜಲ್ಲ. ಬಟ್ ಯಾರಿಗೂ ಏನೂ ಹೇಳೋಕ್ಕಾಗಲ್ಲ. ಇಲ್ಲಿ ಬಂದು ನೋಡಿದ್ರೆ ಜುಯ್ ಅಂತ ಆಯಿತು. ಈಗ ಬನ್ನಿ ನೋಡಿ. ಆ್ಯಕ್ಚುಲಿ ಅವಾಗ ಇಲ್ಲಿ ಬಟ್ಟೆ ಒಣಹಾಕಕ್ಕೆ ಅಂತ ಬಂದೆ, ಜುಯ್ ಅಂತ ನೊಣಗಳು ಇರುತ್ತಲ್ಲ, ಅದು ಪೀ ಅಂತ ಇದ್ವು. ಸೊ ಇಲ್ಲಿ ಬಟ್ಟೆ ಒಣ ಹಾಕೋದು ಬೇಡ ಅಂತ ಡಿಸೈಡ್ ಮಾಡಿ ಈ ಕಡೆಗೆ ಹಾಕಿದ್ದೀನಿ. ಸೊ ಇವಾಗ ಇನ್ನೂ ಸ್ವಲ್ಪ ಕೆಲಸ ಇದೆ. ಇನ್ನೂ ಸ್ವಲ್ಪ ಬಟ್ಟೆಗಳು ಆಮೇಲೆ ಒಗೆಯೋದಿದೆ, ಅದು ತರಬೇಕು. ಪಾತ್ರೆ ಇದೆ, ನಿನ್ನೆ ಕೆಲಸದಮ್ಮ ಬಂದಿಲ್ಲ. ಸೊ ಈಗ ಪಾತ್ರೆ ಬೆಳಗ್ಬಿಡೋಣ ಅಂದ್ಬಿಟ್ಟು ಹಿಂಗೆ ಹಾಕಿದ್ದೀನಿ. ನಿನ್ನೆ ಚಿಂಟು ಕರ್ಕೊಂಡು ಹೊರಗಡೆ ಹೋಗಿದ್ನ, ಬರೋ ಅಷ್ಟೊತ್ತಿಗೆ ಸಂಜೆ ಆಯಿತು. ಆ್ಯಂಡ್ ಮೋರ್ ಓವರ್ ನಮ್ಮನೆ ಕೆಲಸದವ್ರು ಬರೋದು ಸಂಜೆನೇ ಅಲ್ಲ. ರಾತ್ರಿ ನೋಡ್ತೀನಿ, ಏನೋ ಬೇಕಿತ್ತು, ಸೊ ತಗೊಳ್ಳೋಣ ಅಂತ ಬಂದೆ. ಅವಾಗ ಪಾತ್ರೆ ಬೆಳಗಿರಲಿಲ್ಲ. ಅವಾಗ ಅಂದ್ಕೊಂಡೆ ಬೆಳಗ್ಗೆ ಬೆಳಗಿದ್ರೆ ಆಯಿತು ಅಂತ. ಸೊ ನೋಡಿ, ಬೆಳಗೋಣ ಇವಾಗ. ಸೊ ಇದೊಂದು ಮಾಡಿದ್ರೆ ಇನ್ನೂ ಇದೆ ಗೈಸ್. ಇವತ್ತು ತಲೆ ಚಿಟ್ಟಿಡಿತಾ ಇದೆ. ನನ್ನ ಮಗಂಗೋಸ್ಕರ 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 ಅಂದ್ಕೊಂಡು ಮಗನ ಬಗ್ಗೆ ಯೋಚನೆ ಮಾಡಿ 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 ನಾನು ಲೂಸ್ ಆಗ್ತಾ ಇದ್ದೀನಿ ಅನಿಸುತ್ತೆ. ಇನ್ನೂ 4 ದಿನ ರಜಾ ಇದೆ ಅಮ್ಮ, ಪ್ಲೀಸ್ ಅಮ್ಮ ಊರಿಗೆ ಹೋಗಿ ಬಂದ್ಬಿಡೋಣ ಅಮ್ಮ ಅಂತಾನೆ. ನನಗೆ ಏನು ಹೇಳಬೇಕು ಅನ್ನೋದೇ ಗೊತ್ತಾಗಲ್ಲ.
ಜೊತೆಗೆ ನಮ್ಮ ಅಪ್ಪ ಅಮ್ಮನ ಆ್ಯನಿವರ್ಸರಿ ಬೇರೆ ಇದೆ. ಸೊ ಹೋಗೋಣೋ ಬ್ಯಾಡವೋ, ಹೋಗೋಣೋ ಬ್ಯಾಡವೋ ಅಂತ ಯೋಚನೆ ಮಾಡಿ ಮಾಡಿ ಸಾಕಾಗೋಗಿದೆ. ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಆದರೂ ಕೆಲಸ ಎಲ್ಲ ಮಾಡ್ತೀನಿ. ಮನಸ್ಸು ಹೇಗೆ ಟರ್ನ್ ಆಗುತ್ತೆ ಹಾಗೆ ಟರ್ನ್ ಆಗಿಬಿಡ್ತೀನಿ. ತುಂಬ ಯೋಚನೆ ಮಾಡೋಕ್ಕಾಗಲ್ಲ. ಸೊ ನೋಡೋಣ ಬನ್ನಿ, ಬೇಗ ಬೇಗ ಕೆಲಸ ಮಾಡೋಣ. ಇನ್ನು ರೆಸಾರ್ಟ್ ಹತ್ರನೂ ಹೋಗಿ ಬರಬೇಕು, ಅಲ್ಲೂ ಸಾಮಾನು ಕೊಟ್ಟು ಬರಬೇಕು. ಹೊಲ್ಸಿ ಗೈಸ್, ಪಾತ್ರೆ ತೊಳೆದಾಯ್ತು. ಇವಾಗ ಮಾರ್ಕೆಟ್ಗೆ ಹೋಗ್ಲಾ ಅಥವಾ ರೆಸಾರ್ಟ್ ಕಡೆ ಹೋಗ್ಲಾ? ರೆಸಾರ್ಟಿಗೆ ಹೋದ್ರೂ ಅಲ್ಲಿ ಸ್ವಲ್ಪ ಮನೆಯಲ್ಲಿ ತರಕಾರಿ ಇದೆ, ಅದನ್ನೆಲ್ಲ ಕೊಟ್ಬಿಟ್ಟು ಮತ್ತೆ ಸಂತೆಗೆ ಹೋಗಿ ಸ್ವಲ್ಪ ಸಾಮಾನು ತೊಗೊಂಡು ಕೊಟ್ಬಿಟ್ಟು ಬರಬೇಕು. ಏನು ಮಾಡಲಿ, ಏನು ಮಾಡಲಿ ಗೊತ್ತಾಗ್ತಾ ಇಲ್ಲ. ಚಿಂಟುಗೆ ಯೂನಿಫಾರ್ಮ್ ಹೊಲಿಯೋಕೆ ಹಾಕ್ಬಿಟ್ಟು ಬರಬೇಕು. ಏನು ಮಾಡಲಿ, ಇಷ್ಟೆಲ್ಲ ಟೆನ್ಷನ್ಸ್ ಇದೆ. ಆದರೂ ಸಹ ಒಂದು ಹಠ ಇದೆ, ಊರಿಗೆ ಹೋಗ್ಬಿಟ್ಟು ಬಂದ್ಬಿಡ್ಬೇಕು. ಹಠ ಅನ್ನೋದಲ್ಲ, ನಮ್ಮ ಚಿಂಟು ಆಸೆ ಫುಲ್ಫಿಲ್ ಮಾಡಬೇಕು. ಹಾಗೆ ನಮ್ಮ ಅಪ್ಪ ಅಮ್ಮನ ಆ್ಯನಿವರ್ಸರಿ ಇದೆ, ಅದನ್ನು ಒಂದು ಸ್ವಲ್ಪ ಮಾಡಿಬಿಟ್ಟು ಬರ್ಬೋದು. ಮತ್ತು ಇಲ್ಲೆಲ್ಲ ಕೊಬ್ಬಾಡ್ತಾರಲ್ಲ ಗೈಸ್, ಇವ್ರಿಗೆ ಹೆಂಗೆ ಬೇಕೋ ಹಂಗಿರ್ತಾರೆ. ಸೊ ನಾನು ನನಗೆ ಹೆಂಗೆ ಬೇಕೋ ಹಂಗಿರೋಣ, ಅದು ಒಂದಿದೆ. ಸೊ ಗೊತ್ತಿಲ್ಲ ಏನು ಮಾಡ್ತೀನಿ ಅಂತ. ಬನ್ನಿ ಫಸ್ಟ್ ಹೋಗೋಣ. ಗೈಸ್, ಹೇ ಫೇಸ್ ವಾಶ್ ಮಾಡ್ಕೊಂಡೆ ಎಷ್ಟು ಚಂದ ಕಾಣ್ತಾ ಇದ್ದೀನಿ ನೋಡಿ. ನನ್ನ ಮಗ ಗೈಸ್, ನನ್ನ ಮಗ ಭೂತ ಆಗವನೆ, ಭೂತ. ಇವಾಗ ನಾನು ಯೂನಿಫಾರ್ಮ್ ಬಟ್ಟೆ ತಗೋಬರಕ್ಕೆ ಹೋಗಬೇಕು ಗೈಸ್. ಚಿಂಟುಗೆ ಸ್ಟಿಚಿಂಗಿಗೆ ಹಾಕಬೇಕು. ಸೊ ಬನ್ನಿ ಹೋಗೋಣ. ಚಂದ ಇದೆ ಅಲ್ಲ? ಯಾವಾಗಲೂ ಫೇಸ್ ವಾಶ್ ಮಾಡ್ಕೊಂಡ್ರೆ ಚಂದ ಅನಿಸುತ್ತೆ. ಬೆಳಗ್ಗೆ ನನ್ನ ಮುಖನೇ ತೊಳೆದಿರ್ಲಿಲ್ಲ ಅನಿಸುತ್ತೆ. ಏನೇನೋ ಅಂದ್ಕೊಂಡು. ಗೈಸ್, ಲೈಟಾಗಿ ಡ್ರಿಸ್ಲಿಂಗ್ ಇದೆ. ಸೊ ಸ್ಕೂಟಿಲೇ ಹೋಗಿ ಬಂದ್ಬಿಡೋಣ, ಬೇಗ ಹೋಗಿ ಬರ್ಬೋದು. ಬನ್ನಿ. ನಿರ್ಮಲಾ ಸ್ಕೂಲಿಂದು ಪ್ಯಾಂಟ್ 1.20, ಒಂದಂದ್ರೆ 2.40.
ಬಟ್ಟೆ ಇಲ್ಲ, ಕಲರ್ ಖಾಲಿಯಾಗಿದೆ.
ಇಲ್ಲ.
ಬರ್ತದೆ.
ಯಾವಾಗ? ವೈಟ್.
ವೈಟ್ ಬೇಕಾದ್ರೆ ಒಂದೇ ಸರಿ ತಗೊಂಡು ಹೋಗುದು ಎಲ್ಲ.
ಹೊಲಿಯ ಕೊಟ್ಬಿಡೋದು. ಶರ್ಟ್ ಇದೆ ಅಲ್ಲ?
ಅದೊಂದು ಶರ್ಟ್ ಬಟ್ಟೆ ಇದೆ, ಎರಡು.
ಶರ್ಟ್ ಬಟ್ಟೆ ಕೊಡಿ, ಪ್ಯಾಂಟ್ ಬಟ್ಟೆ
ಒಂದೇ ಸಲ ಕೊಟ್ಬಿಟ್ರೆ ಎಲ್ಲ ಹೊಲಿಗೆಗೆ ಒಂದೇ ಸಲ.
ಅಲ್ಲ, ಅವ್ರು ಹೊಲಿತಾ ಇರ್ತಾರೆ.
ಹಂಗಲ್ಲ, ಒಂದೇ ಸಲ ಕೊಟ್ಟರೆ ಒಂದೇ ಸಲ ಕೊಡ್ತಾರಲ್ಲ, ಎರಡು ಬರ್ತದೆ, ಒಂದೆರಡು ದಿವಸದಲ್ಲಿ ಬರ್ತದೆ.
ಅಲ್ಲ, ಶರ್ಟ್ ಬಟ್ಟೆ ಕೊಟ್ಬಿಡಿ.
ಕಾಟನ್ ತೋರಿಸಿ.
Cotton mix.
ಅದ್ಯಾವುದು?
ಸಣ್ಣ ಡಿಸೈನ್ ಕಾಟನ್ ಆಯ್ತು.
ಇದು ಕಾಟನ್, ಅದೇ ಶಿಫಾನ್ ಅಥವಾ ನೈಲಾನ್ ಏನೋ ಬರುತ್ತಲ್ಲ.
ಸ್ವಲ್ಪ ಮಿಕ್ಸ್ ಇರುತ್ತೆ ಕಾಟನ್.
ಪ್ಯೂರ್ ಕಾಟನ್ ಯಾವ್ದು ಇಲ್ವಾ? ಇದ್ದಿದ್ರಲ್ಲಿ 100% ಕಾಟನ್ ಯಾವ್ದಿದೆ? ಅಲ್ಲ, ಅಟ್ಲೀಸ್ಟ್ ಮ್ಯಾಕ್ಸಿಮಮ್ ಕಾಟನ್.
255.
ಇದು?
225.
ಇದೇ ಕೊಡಿ, 3 ಮೀಟರ್.
120ಅಲ್ಲ?
ಇದು ನಿರ್ಮಲಾ ಸ್ಕೂಲ್ ಬಟ್ಟೆ ಯಾವ್ದು ತರಿಸ್ತಾ ಇದ್ದೀರಾ?
ಗ್ರೇ ಕಲರ್ ಒಂದು 2 ದಿವಸ ಲೇಟ್ ಆಗುತ್ತೆ. ಕಲರ್ ಅಂದ್ರೆ ಈಗ ಮಳೆ ಜೋರು ಅಂತ ಹೇಳಿ ಟ್ರಾನ್ಸ್ಪೋರ್ಟ್ ಎಲ್ಲ ಬಂದಿತ್ತು. ಒಂದು ವಾರದಿಂದ ಫೋನ್ ಮಾಡ್ತಾ ಇದ್ದೇನೆ.
ಚಿಂಟುಗೆ ಇವಾಗ ಎರಡು ಶರ್ಟ್ ಆಗುವಷ್ಟು ಬಟ್ಟೆ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಪ್ಯಾಂಟ್ ಆಗುವಷ್ಟು ವೈಟ್ ಕಲರು ಬಟ್ಟೆ ತೊಗೊಂಡಿದ್ದೀನಿ. ಸೊ ಇದಿಷ್ಟು ತೊಗೊಂಡೋಗಿ ಟೈಲರ್ ಹತ್ರ ಕೊಟ್ಬಿಡೋಣ. ಸೊ ಸಾಮಾನು ಏನು ಜಾಸ್ತಿ ಇರಲಿಲ್ಲ ಅಲ್ಲ, ಹಾಗಾಗಿ ನಾನು ಬುಕ್ಸು ಸಹ ತೊಗೊಂಡೋಗ್ಬಿಡೋಣ ಅಂದ್ಬಿಟ್ಟು ಬಂದೆ. ಇರುತ್ತಲ್ಲ ರೈಟಿಂಗ್ ಬುಕ್ಸು, ಅದನ್ನು ತೊಗೊಂಡೆ. ಒನ್ ಡಜನ್ ರೂಲ್ಡು ಮತ್ತು ಒಂದು ಅನ್ರೂಲ್ ಬುಕ್ ತೊಗೊಂಡಿದ್ದೀನಿ ಆ್ಯಂಡ್ ರ್ಯಾಪರ್.
ಇದು ಕೊಡಿ, ಬೈಂಡಿಂಗ್.
Roll plastic.
ಹಾ, ಮಾಮೂಲಿ.
ಮಳೆ ಬರ್ತಾ ಇದೆ ಗೈಸ್. ಮಳೆಯಲ್ಲಿ ಜೊತೆಯಲ್ಲಿ ಸೂಪರಾಗಿರುತ್ತೆ ಅಲ್ಲ? ಹೇಗೂ ಊರಿಗೆ ಹೋಗ್ತೀನಿ ಅಲ್ಲ ಗೈಸ್, ಅಪ್ಪ ಅಮ್ಮಂಗೆ ಮಾವಿನ ಹಣ್ಣು ತೊಗೊಂಡೋಗೋಣ ಅಲ್ಲ.
ಏನ್ ಮಾಡ್ತಾ ಇದ್ದಾರೆ ಮಕ್ಳು? ಕೂತ್ಕೊಂಡು ನೋಡ್ತಾ ಇದ್ದಾರೆ.
ಒಂದೊಂದು ಎಕ್ಸ್ಟ್ರಾ ಆಯ್ತಾ? ಒಂದೊಂದು ಎಕ್ಸ್ಟ್ರಾ ಕೊಟ್ಟೆ.
ಒಂದೆಲ್ಲ 10 ಎಕ್ಸ್ಟ್ರಾ ಕೊಟ್ರು ಕಮ್ಮಿನೇ, ಇಲ್ಲಿ ಪಕ್ಕದಲ್ಲೇ ಇರೋರು. ಹಾ. ಮನೆಗೆ ಬಂದೆ. ಮಳೆ ಗೈಸ್. ಹಣ್ಣು ತಗೊಂಡು ಬಂದಿದ್ದೀನಿ, ಮ್ಯಾಂಗೋ. ಸೊ ಮ್ಯಾಂಗೋ ಹಣ್ಣು ತಗೊಂಡು ಬಂದೆ. ನಮ್ಮಮ್ಮಂಗೆ, ನಮ್ಮಪ್ಪಗೆ ಎಲ್ಲರಿಗೂ ಮ್ಯಾಂಗೋ ಅಂದರೆ ಇಷ್ಟ. ನಮ್ಮೂರಲ್ಲಿ ಅಷ್ಟು ಚೆನ್ನಾಗಿಲ್ವಂತೆ. ಸೊ ಹಾಗಾಗಿ ಹೇಗೂ ಹೋಗ್ತಾ ಇದ್ದೀನಿ ಅಲ್ಲ, ತಗೊಂಡೋಗೋಣ, ಕಳ್ಕೊಳ್ಳೋದೇನು. ಚಿಂಟುಗೆ ಅಂತ ಬುಕ್ಸ್ ತಂದಿದ್ದೀನಿ.
ಅಮ್ಮ, ಬೈಂಡ್ ತಗೋಬಾರ್ದಿತ್ತಮ್ಮ ನೀನು.
ಯಾಕಮ್ಮ?
ನಾನ್ ನೋಡ್ಕೋ ತಗೋತಿದ್ದೆ, ಪೇಪರ್ ಬೈಂಡ್ ಬೇಡ ಆಗಿತ್ತು ನನಗೆ.
ಯಾಕಮ್ಮ?
ಪ್ಲಾಸ್ಟಿಕ್ ಇರ್ಬೇಕು.
ಟ್ರಾನ್ಸ್ಪರೆಂಟ್ ಆಗತ್ತಮ್ಮ ಅದು, ಬೇಗ ಅರ್ಧೋಗುತ್ತಮ್ಮ.
ಅದು ಹರಿದೋಗಲ್ಲಮ್ಮ.
ಆಯ್ತು, ತಗೋಮ್ಮ. ಅದು ತಗೋ, ಅದು ಕರೆಂಟ್ ಬಿಲ್ಲ.
ಅಮ್ಮ.
ಹಾಮ್ಮ.
ಹೋಗದಮ್ಮ, ಹೊಟ್ಟೆ ಹಸಿತಿದೆ.
ಹಾ, ಹೋಗೋಣ.
ಕಾರಲ್ಲಿ ಹೋಗೋಣಮ್ಮ.
ಕಾರಲ್ಲಿ ಬೇಡಮ್ಮ, ಅಲ್ಲ ನೀನು ಸಂತೆಗೆಲ್ಲ ಹೋಗ್ಬೇಕು.
ಇವತ್ತು ಯಾವಾರ?
ಗುರುವಾರ.
ಸಂತೆ.
ಇವತ್ತು ಯಾವ ವಾರ?
ಇವತ್ತಿನ ಸೋಮವಾರ.
ಇವತ್ತು ಬುಧವಾರ.
ಬುಧವಾರ, ಕರೆಕ್ಟ್.
ಶೇ, ಮುಂಚೆನೆ ಗೊತ್ತಿದ್ರೆ ಆ ಕಡೆಯಿಂದಾನೇ ಹಸಿಮೆಣ್ಸಿನ್ಕಾಯಿ ಆದ್ರೂ ತಗೋ ಬರ್ತಾ ಇದ್ದೆ.
ಬುಧವಾರ.
ನಂಗೆ ಗುರುವಾರ ಮಾಡ್ಕೊಂಡಿದ್ದೀನಿ ಇವತ್ತು.
ಗುರುವಾರ ಅಲ್ಲ, ನಾಳೆ ಗುರುವಾರ. ಕಾರಲ್ಲಿ ಹೋಗೋಣ. ಏನ್ ಸಾಮಾನು ತಗೊಂಡು ಹೋಗಂಗಿಲ್ಲ.
ಅದ ಇದು ನಾನ್ ತಗೋತೀನಿ, ನಿನಗೆ ನೀನ್ ಇಟ್ಕೋತೀಯಾ?
ನನ್ಗಲ್ಲ, ನನ್ಗೆ ಯಾವಾಗ್ಲೂ ಬರ್ತಾ ಓಡಿಸ್ತಿದ್ದೆ ಅಲ್ಲ, ಇವತ್ತು ಹೋಗ್ತಾ ಓಡಿಸಲ್ಲ, ಸಾಮಾನಿರಲ್ಲ ಅನ್ಕೊಂಡೆ. ನೋಡ್ತೀನಿ, ನನ್ಗಾದ್ರೂ ಓಡಿಸ್ತೀನಿ.
ನಮ್ಮ ಚಿಂಟುಗೂ ಅಷ್ಟೇ ಮಾವಿನ ಹಣ್ಣು ಅಂದರೆ ತುಂಬ ಇಷ್ಟ. ಸೊ ಬಂದ ತಕ್ಷಣ ಅಮ್ಮ ನಾನು ತಿಂತೀನಿ ಅಂದ, ತಿಂತಾ ಇದ್ದಾನೆ. ಆದರೆ ಅವನಿಗೆ ಮಲ್ಗೋಬ ಮಾವಿನ ಹಣ್ಣು ಅಂದರೆ ತುಂಬ ಇಷ್ಟ. ಬಟ್ ಇಲ್ಲಿ ಮಲ್ಗೋಬ ಸಿಗ್ತಾ ಇಲ್ಲ. ಅದಕ್ಕೆ ಹೇಗೂ ಊರಿಗೆ ಹೋಗ್ತೀವಿ ಅಲ್ಲ, ಅಲ್ಲಿ ಸಿಗುತ್ತೆ ಬಾ ತಕ್ಕೊಡ್ತೀನಿ ಅಂತ ಹೇಳಿದ್ದೀನಿ. ನೋಡಬೇಕು, ಅಲ್ಲಿ ಹೋದ್ಮೇಲೆ ಹುಡುಕ್ಬಿಟ್ಟು ನಮ್ಮ ಚಿಂಟುಗೆ ಮಲ್ಗೋಬ ಹಣ್ಣು ತಿನ್ನಿಸ್ಬೇಕು. ಚಿಂಟು ಮಹಾರಾಜ್, ಕ್ಯೂಟಾಗಿ ಕಾಣ್ತಾ ಇದೀಯಾ ಚಿಂಟು. ಫುಲ್ ಫ್ರೆಶ್ ಆಗ್ಬಿಟ್ಟು ಸ್ನಾನ ಮಾಡ್ಕೊಂಡ್ಯಾ?
ಇಲ್ಲಪ್ಪ.
ಇಲ್ವಾ? ಆದ್ರೂ ಏನು ಬೆಳ್ಬೆಳ್ಳು ಕಾಣ್ತಾ ಇದೆಯಾ ಚಿಂಟು ಇವತ್ತು. ನಿನ್ನೆ ಆಂಟಿ ಅಲ್ಲಿ <laughs> ಏನ್ ಚಿಂಟು ಕಲರ್ ಫೇಡ್ ಆಗ್ಬಿಟ್ಟಿದ್ಯಾ ಅಂತ ಹೇಳಿದ್ದಕ್ಕೇನೆ ಫುಲ್ ಇವತ್ತು ಫುಲ್ ಎಲ್ಲ ಮಾಲಿಶ್ ಮಾಡ್ಕೊಂಡ್ಯಾ?
ಚನ್ನಪಟ್ಟಣ ಹೋಗ್ತೀನಿ ಅಂತ.
<laughs> ಚಿಂಟುಗ್ ಮ್ಯಾಂಗೋ ಇಷ್ಟನಾ?
ಎಸ್, ಇದಕ್ಕಿಂತ ನನಗೆ.
ಮಲ್ಗೋಬಾ ಇಷ್ಟನಾ? ಮಲ್ಗೋಬಾ ಚನ್ನರಾಯಪಟ್ಟಣದಲ್ಲಿ ಅಪ್ಪಾಜಿಗೆ ಹೇಳೋಣ. ಕಟ್ ಮಾಡಿ, ಏನ್ ಮಾಡ್ತಾ ಇದೀಯಾ?
ವ್ಯಾಕ್ಸ್ ತೆಗಿತಾ ಇದ್ದೀನಿ, ವೈಟ್.
ಹಾ, ನಾನು ಸುತ್ತಾಡಕ್ ಹೋಗ್ತಾ ಇದ್ದೀನಿ. ನಾವು ಊರ್ಗ್ ಹೋಗ್ಬೇಕು ಸಂಜೆಗೆ. ಕಾರಲ್ಲಿ ಅದೇ ಲೇಟ್ ಆಗತ್ತೆ ಹೋಗೋದು ಬರೋದು ಎಲ್ಲ.
ಎಲ್ಲೇ?
ಇವ್ ನೋಡು ಬೆಳ್ಳಗೆ ಹೆಂಗಾಗೋ. ನೀನ್ ಯಾವಾಗ ಹಂಗೆಲ್ಲ ಮಾಡ್ಕೊಳ್ಳೋದು?
ಅವ ನಂಗೆ ಕೊಡ್ತಾನೆ ಈಗ.
ಬೇಕಾ?
ನೋಡಿ ಎಷ್ಟು ಬೆಳ್ಳಗ್ ಕಾಣ್ತಾವನೆ, ನೆನೆ ಕಪ್ಪಗೆ ಕಾಣ್ತಾ ಇದ್ದ ಪಾಪ.
ಗೈಸ್, ಇವಾಗ ರೆಸಾರ್ಟ್ ಕಡೆ ಹೋಗ್ತಾ ಇದ್ದೀವಿ. ನಮ್ ಚಿಂಟು ನೋಡಿ ಗೈಸ್, ನಿನ್ನೆ ಅಮಾವಾಸ್ಯೆ ಅಲ್ಲ, ಎಲ್ಲಿ ಕಟ್ಟಿದ್ದಾರೆ ಅಂತ ನಿಂಬುನ.
ಅಮ್ಮ, ನನ್ಗೊಂದು ಮಾಡ್ಬೇಕಿತ್ತು.
ಏನು?
ಮಾಡ್ದೆ.
ಏನು?
ಗಾಡಿ ಸ್ಟಾರ್ಟ್ ಮಾಡಿ. ನಾನು ಮಾಡ್ತೀನಿ.
ಗೈಸ್, ಈಗ ರೆಸಾರ್ಟ್ ಕಡೆ ಹೋಗ್ತಾ ಇದ್ದೀವಿ ಸಾಮಾನೆಲ್ಲ ತಗೊಂಡು. ಇಲ್ಲಿ ಸಾಮಾನು, ಇಲ್ಲಿ ಸಾಮಾನು, ಅಲ್ಲಿ ಅಲ್ಲಿ ಅಲ್ಲಿ.
ಆಯ್ತು, ನೀನು ರೆಡಿ ಆಗು.
ಬೇಡಮ್ಮ.
ಪ್ಲೀಸ್.
ಅಮ್ಮ, ನಿನ್ನ ವಯಸ್ಸಿಗೆ ಇದಲ್ಲ.
ಆಯ್ತು ಆಯ್ತು, ಅದು ಬಿಡು ಅದನ್ನು. ಆಯ್ತು, ಆನ್ ಮಾಡಲ್ಲ.
ಎಲ್ಲಿದೆ ಫೋನು?
ಇಡೋ ಜಾಗದಲ್ಲೆಲ್ಲ ಇಡುತ್ತೆ. ನಾನು ನೀರೇ ಕುಡಿಲ್ಲ, ಜ್ಯೂಸೇ ಕುಡಿಲ್ಲ.
ನೀರು ಜ್ಯೂಸ್ ಗೀಸ್ ಎಲ್ಲ ಬೇಡ.
ಆಯ್ತು, ತಗೋಬಾ ನೀರು. ಫೋರ್ಕ್ ತಗೋಬಾ.
ಆಯ್ತು.
ಸ್ಪೂನ್ ತಗೋಬಾ.
ಗೈಸ್, ನಿಮಗೆ ಬೇಜಾರಾಗಿದೆಯಾ ಅಥವಾ ಏನದು ತುಂಬ ಲೋನ್ಲಿ ಅನ್ನಿಸ್ತಾ ಇದೆಯಾ? ಆ ರೀತಿ ಅನ್ನಿಸ್ದಾಗ ನೀವೇನು ಮಾಡಬೇಕು ಗೊತ್ತಾ? ಒಳ್ಳೆ ಹಾಲಿಡೇ ಸ್ಪಾಟಿಗೆ ಹೋಗಬೇಕು. ತುಂಬಾ ಇಷ್ಟ ಆಗಬೇಕು ನಿಮಗೆ. ಸೊ ಆ ರೀತಿ ಒಂದು ಸ್ಪಾಟ್ ಹೇಳಲ್ಲ ನಿಮಗೆ. ಇಲ್ಲಿದೆ ನೋಡಿ, Live in Waves Beach Stay and Cafe. ನಿಮಗೆ ಇಲ್ಲಿ ಬಂದರೆ ನಿಜಕ್ಕೂ ನೀವು ಕಳೆದೋಗ್ತೀರಾ ಗೈಸ್. ಏನೇ ನೋವಿರಲಿ, ಏನೇ ಏನದು ಮನಸ್ಸಲ್ಲಿ ತುಂಬ ಗಡಿಬಿಡಿ ಇರಲಿ, ಎಲ್ಲನೂ ಮರ್ತು ಬಿಡ್ತೀರಾ. ಸೊ ಇಲ್ಲಿ ಬಂದು ಆರಾಮಾಗಿ ಕೂತ್ಕೊಂಡು ನೀವು ಊಟ ಮಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ರೆ ಆರಾಮಾಗಿ ಆ ದಿನ ಕಳೀತೀರಾ, ಮೆಮೊರಬಲ್ ಆಗಿರುತ್ತೆ. ಇಲ್ಲಿ ನಿಮಗೆ ಸ್ಟೇ ಸಹ ಸಿಗತ್ತೆ. ಆ್ಯಂಡ್ ರೆಸ್ಟೋರೆಂಟ್ ಆಪ್ಟ್ ಮಾಡೋರು ರೆಸ್ಟೋರೆಂಟಿಗೆ ಸಹ ಬರ್ಬೋದು. ಸೊ ಬರೀ ಸ್ಟೇ ಮಾಡಿರೋರಿಗೆ ಮಾತ್ರ ರೆಸ್ಟೋರೆಂಟ್ ಅಲ್ಲ, ಔಟ್ಸೈಡರ್ಗೂ ಸಹ ಓಪನ್ ಇರುತ್ತೆ. ಸೊ ಕಾಂಟ್ಯಾಕ್ಟ್ ನಂಬರ್ ಏನಪ್ಪ ಅಂದರೆ 9483569569. ಇದು ಬಂದು ಇರೋದು ಗೋಕರ್ಣದಲ್ಲಿ ದುಬನ್ಸಸಿ ಬಾವಿಕೊಡ್ಲ. ಸೊ ನೋಡಿ ಗೈಸ್, ನನ್ನ ಸಬ್ಸ್ಕ್ರೈಬರ್ಸ್ ಯಾರಾದರೂ ಗೋಕರ್ಣ ಸೈಡ್ ಬಂದರೆ ಖಂಡಿತವಾಗ್ಲೂ ನಮ್ಮ Live in Waves Beach Stay and ಕೆಫೆನ ಒಂದು ಸಲ ವಿಸಿಟ್ ಮಾಡಿ, ಆಯಿತಾ?
ಯಾವಾಗ ನೋಡಿದ್ರು ಡುಮ್ ಡುಮ್ ಮುಖ ಕ್ಯಾಪ್ಚರ್ ಮಾಡ್ತೀಯ. ನಾನೇ ಡುಮ್ಮಿ ಆಗಿದ್ದೀನಾ ಅಥವಾ ನೀನ್ ಹತ್ರದಿಂದ ಝೂಮ್ ಮಾಡಿ ತೆಗಿತೀಯಾ ಅಂತ ಗೊತ್ತಾಗತ್ತೆ. ಸ್ವಲ್ಪ ಅಮ್ಮ ಕೇಳ್ತಾ ಇದ್ದಾಳೆ, ಪಾಪ ಅಮ್ಮಂಗೆ ಕ್ಯಾಪ್ಚರ್ ಮಾಡ್ಕೊಡೋಣ.
ಮಾಡ್ತಿದೀನಿ ನೋಡು.
ನನ್ನನ್ ಮಾಡ್ತಾ ಇದೀಯಾ, ಈ ಅಮ್ಮನ್ ಮಾಡ್ತಾ ಇದೀಯಾ? ನಿನ್ನೆ ಮಾಡ್ತಾ ಇದೀಯ.
ಗೈಸ್, ಜಸ್ಟ್ ನಾವು ಸ್ನಾನ ಆಯಿತು. ಈಗ ನಾನು ನನ್ನ ಮಗ ಹೊರಟಿದ್ದೀವಿ. ಲಗೇಜ್ ಸಹ ಪ್ಯಾಕ್ ಮಾಡಿ ಇಟ್ಟೆ. ಈಗ ಟೈಮ್ ಬಂದು 6:15.
ಎಲ್ಲಿಗೆ? ಎಲ್ಲಿಗೆ ಹೋಗ್ತಿದ್ದೀವಿ?
ಸೊ ನೋಡಿ, ಇದೇ ಬ್ಯಾಗ್.
ಎಲ್ಲಿಗೆ ಹೋಗ್ತಿದ್ದೀವಿ?
ಟೈಮ್ ನೋಡಿ, 6:15.
ಸ್ವಲ್ಪ ಇದ್ರ ಮೇಲೆ ಒಂದು ಸ್ವಲ್ಪ ಪರ್ಫ್ಯೂಮ್ ಹಾಕೋಬೇಕಮ್ಮ.
ಯಾಕ?
ಸ್ಮೆಲ್ ಹೊಡಿತಿದೆ, ಥರ ಅನ್ನಿಸ್ತಿದೆ, ಥರ ಒಡೆ ನನ್ಗೆ ಅನ್ನಿಸ್ತಿದೆ.
ಎಂತ ಇಲ್ಲ.
ಘಮ ಘಮ ಅಂತಿರುತ್ತೆ.
ಚಿಂಟು ರೆಡಿ ಆದ, ನಾನು ರೆಡಿ ಆದೆ. ಮತ್ತೆ ಯಾಕೋ ಬಿಚ್ತಾ ಇದೀಯಾ?
ನಾನು ಇದು ಹಾಕೊಂಡೆ ಬರಲ್ಲ, ಚಳಿ ಆದ್ರೆ ಹಾಕೋತೀನಿ.
ಚಳಿ ಇದೆಯೋ?
ನಾನು ಚೆನ್ನಾಗಿ ಕಾಣಲ್ಲ ಹಾಕೊಂಡ್ರೆ.
ಬಸ್ಸಲ್ಲಿ ಯಾರು ಲೈನ್ ಹೊಡಿಯಲ್ವೋ?
ತಲೆ ತಿನ್ಬೇಡಮ್ಮ.
ಎಷ್ಟ್ ಸೆಂಟ್ ಹಾಕ್ತೀಯೋ? ಕೆಳಗೆ ಅನುತ್ತು ಸೆಂಟ.
ಇಲ್ಲಮ್ಮ.
ನೀನ್ ನಂಗೆ ಸುಳ್ಳು ಹೇಳ್ಬಿಡಮ್ಮ.
ನೀ ಇದು ಇಲ್ಲಿ ಬೀಳೋದೇನು? ಅಮೃತ.
ಅಮೃತ.
ತೀರ್ಥ.
ತೀರ್ಥ.
ಎಂತ ಬೀಳುತ್ತೆ?
ಗೈಸ್, ಇವಾಗ
ಜ್ಯೂಸು. ಅದ್ಲಿಂದ ಹೊಲಿಯೋದೇನದು?
ಇನ್ನು ನೀರು ಅನಕ್ತಾ ಇದೆ.
ನನ್ಗೆ ಹೇಳ್ತೀಯ?
ಆ ಸೆಂಟ್ ನೋಡಿ ಗೈಸ್, ಡಿಯೋನ ಕೆಳಗೆ ಅನ್ಕಿಸ್ಬಿಟ್ಟು ಪಿಟ ಪಿಟ ಅಂತ.
ಇಲ್ಲಮ್ಮ.
ಏಯ್. ಗೈಸ್, ಹೋಗ್ತಾ ಇದ್ದೀವಿ ನಾವು ನಮ್ಮ ಮನೆಗೆ.
ಫೈನಲಿ.
ಫೈನಲಿ. ಗೈಸ್, ಎಷ್ಟೋ ಮಾಡಿದೆ ಊರಿಗೆ ಹೋಗೋದನ್ನ ತಪ್ಪಿಸ್ಬೇಕು ಅಂತ. ಅಂತ ಇಂತ ಊರಿಗೆ ಹೊರಟೇ ಬಿಟ್ವು. ಏನು ಮಾಡಂಗಿಲ್ಲ, ನಮ್ಮ ಹಣೆಯಲ್ಲಿ ಊರು ಬರ್ದಿದೆ ಈ ಸಲ, ಅದಕ್ಕೆ ಹೊರಟ್ವು.
ನನ್ನ ಹಣೆಯಲ್ಲಿ ಬರ್ದಿದೆ, ನಿನ್ನ ಹಣೆಯಲ್ಲ.
ಹೌದು, ಊರು ತಪ್ಪಿಸ್ಬೇಕು ಅಂದ್ಬಿಟ್ಟು ನಿನ್ನೆ ಕಾರ್ವಾರಿ ಕರ್ಕೊಂಡು ಹೋದೆ ಅವನಿಗೆ. ಪಾಪ ಮಗು ಬೇಜಾರು ಮಾಡ್ಕೊಂಡಿದೆ, ಏನಾದರೂ ಕೊಡಿಸ್ಕೊಂಡು ತಿನ್ನಿಸ್ಕೊಂಡು ಬರೋಣ ಅಂತ.
ಆಯ್ತು.
ಅವನಿಗೆ ನೋಡಿ ಎಂತೆಂಥ ಲಾಟ್ರೀಸ್. ನನಗೆ ಲಾಸು ಗಾಯ್ಸ್, ಲಾಸು. ಈ ಕಡೆ ಬಸ್ ಚಾರ್ಜು, ಆ ಕಡೆ ಕಾರ್ ಚಾರ್ಜು, ಶಾಪಿಂಗು, ಈಟಿಂಗು, ದೇವಾ ಕಟಕಟ. ಇರ್ಲಿ ಬಿಡಿ ಗೈಸ್, ಒಬ್ಬನೇ ಮಗ.
ಪ್ಲಸ್ ನನಗೋಸ್ಕರ ವಾಚು.
ಮುದ್ದು ಮಗ. ಹೆಂಗ ಒಂದು ಅವನು ಒಟ್ಟ ಚೆನ್ನಾಗಿದ್ರೆ ಸರಿ ಅಲ್ಲ ಪುಟ್ಟ?
S.
I love you. ಹೇಳ ಹೇಳ.
ಅಮ್ಮ, ಸುಮ್ಮನಿರಮ್ಮ.
ನಾ ಹೇಳ್ದೆ ಅಲ್ಲ, I expect only that ಅಂತ.
Not now.
Tell me.
ಅಮ್ಮ, ಆಗಲ್ಲಮ್ಮ.
I love you, I love you.
ಅವನು ಹೇಳಲ್ಲ ಗೈಸ್, ಆದರೆ behind the camera, camera off ಆದಮೇಲೆ ಹೇಳ್ತಾನೆ. ಸರಿ ಗೈಸ್, ನಾನೀಗ ಆಟೋಗೆ ಹೇಳಿದ್ದೀನಿ, ಆಟೋ ಆನ್ the way ಇದೆ. ಸೊ ಆಟೋ ಹೊತ್ಕೊಂಡು ಹೊರಡ್ತೀವಿ, ಮತ್ತೆ ಸಿಗ್ತೀನಿ. ಲೈಟಾಗಿ ಒಂದೆರಡು ಕ್ಲಿಪ್ಪಿಂಗ್ಸ್ ಕ್ಯಾಪ್ಚರ್ ಮಾಡಿ ಆಮೇಲೆ ಬಾಯ್ ಬಾಯ್ ಮಾಡೋಣ ಈ ಬ್ಲಾಗಿಗೆ. ಬನ್ನಿ ಹೋಗೋಣ.
ಗೈಸ್, ಎಷ್ಟು ಮಳೆ ಇದೆ ಗೊತ್ತಾ? ಹೆವಿ ಮಳೆ, ಧಾರಾಕಾರ ಮಳೆ ಅಂತಾರಲ್ಲ ಹಾಗೆ ಸಖತ್ತು ಜೋರಾಗಿ ಬರ್ತಾ ಇತ್ತು. ಅದೇ ನಾವು ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ ಅಂತಲೇ ಇಷ್ಟು ಜೋರಾಗಿ ಮಳೆ ಬಂತೋ ಏನೋ ಗೊತ್ತಿಲ್ಲ. ಈ ಕಡೆ ನನ್ನ ಮಗಂಗೆ ಫುಲ್ ಖುಷಿನೋ ಖುಷಿ, ಊರಿಗೆ ಹೋಗ್ತಾ ಇದ್ದೀವಲ್ಲ ಅಂತ.
ಇಲ್ಲಿ ನೋಡಿದ್ರು ಕತ್ಲೆ ಮನೆ, ಅಲ್ಲಿ ನೋಡಿದ್ರು ಬೆಳಕಿನ ಮನೆ. ಗೆಟ್ ಒಂದು ಜ್ಯೂಸ್.
ಜ್ಯೂಸ್ ಯಾವುದು?
ಹಾ, ತುಂಬಾ ದಿನದಿಂದ ಹೊಸದು ಜ್ಯೂಸ್, ಗೋಲ್ಡ್ ಸ್ಟಿಂಗ್ ಹೇಳಲ್ಲ.
ತಗೋ. ತಗೋ.
ನೀನ್ ಮೊದ್ಲು ಟೇಸ್ಟ್. ಆದ್ರೂ ಹೊಸ ಫ್ಲೇವರ್ ಅಂತ ಕುಡಿತಾ ಇದ್ದೀನಿ. ನಾನು ಯಾವತ್ತೂ ಕುಡಿತಿರ್ಲಿಲ್ಲ ಇದನ್ನ.
ಆಪಲ್.
ಆಪಲ್ಲ.
ಅಲ್ಲ.
ಗೊತ್ತಿಲ್ಲ.
ಆಪಲ್.
ಕದಂಬ ಬಸ್ ಎಲ್ಲಿ ಬರುತ್ತೆ ಕೇಳಲ್ಲ. ಅಲ್ಲ, ಇಲ್ಲ, ಎಲ್ಲಿ ಹೇಳುತ್ತೆ?
ನಾವಿವತ್ತು KSRTC ಬಸ್ಸಿಗೆ ಹೋಗ್ತಾ ಇಲ್ಲ, because ಟಿಕೆಟ್ಸ್ನ ಬುಕ್ ಮಾಡಿಲ್ಲ. ಮತ್ತು ಬಸ್ ಏನಾದರೂ ಸೀಟ್ ಸಿಗಲಿಲ್ಲ ಬಸ್ಸಲ್ಲಿ ಅಂದರೆ ಮಳೆ ಬೇರೆ ಇದೆ, ನಿಂತ್ಕೊಂಡು ಅಥವಾ ರಿಸ್ಕಲ್ಲಿ ಹೋಗೋಕ್ಕಾಗಲ್ಲ. ಹಾಗಾಗಿ ಇವತ್ತು ಕದಂಬದಲ್ಲಿ ಹೋಗೋಣ ಅಂದ್ಬಿಟ್ಟು ಫಿಕ್ಸ್ ಆಗಿದ್ದೀವಿ.
ಅಲ್ಲೇ ಇದೆ.
ಸೊ 6:30ಗೆ ಬಂದಿಲ್ಲಿ ನಿಂತಿದ್ದೀವಿ, ಇನ್ನೂ ಬಸ್ ಬಂದಿಲ್ಲ. ಆಲ್ಮೋಸ್ಟ್ ಲೈಕ್ 7:15 ಒಳಗೆ ಬಸ್ ಬರುತ್ತೆ. ನೋಡಿ ಬಂತು. ಎಲ್ಲ ಫುಲ್ ರಶ್ಶು ಗೈಸ್, ರಶ್ ಅಂದರೆ ರಶ್ಶು. ಕದಂಬಗೂ ಸಹ ಸ್ಟ್ಯಾಂಡಿಂಗಲ್ಲಿ ಜನ ಹೋಗ್ತಿದ್ದಾರೆ ಅಂದರೆ ನೋಡಿ. ಚಿಂಟು ಫಸ್ಟೇ ಬಂದು ಹತ್ಕೊಂಡ್ಬಿಟ್ಟ ಅಲ್ಲ, ಸೊ ನಮಗೆ ಬ್ಯಾಕ್ ಸೈಡಲ್ಲಿ ಸೀಟ್ ಸಿಕ್ತು. ಆಮೇಲೆ ಸ್ವಲ್ಪ ದೂರ ಹೋದ್ಮೇಲೆ ಅಂದರೆ ಕುಮಟಾ ರೀಚ್ ಆದಮೇಲೆ ನಮಗೆ ಸ್ವಲ್ಪ ಫ್ರಂಟಲ್ಲಿ ಸೀಟ್ ಸಿಕ್ತು.
ಹೊನ್ನಾವರ ಅಲ್ಲ, ಹೊನ್ನಾವರ. ಕಿತ್ತಗಡೂರು ಹೋದ್ರೆ ಸಾಕು.
ಕಾಲು ಇಡಕ್ ಬಿಡ್ತಿಲ್ಲ.
ಯಾರು?
ಇಲ್ಲಿ ಹೋಗಕ್ಕಾಗ್ತಿಲ್ಲ. ಕಾಲಿಟ್ಟಿದ್ದಾರೆ ಅವರು, ಕಾಲಿಟ್ಟಿದ್ದಾರೆ.
ಏನಿಲ್ಲ,
ಇಲ್ಲಿ ಹೋಗಲ್ಲ.
ಹೋಗಿಸ್ತೀನಿ. ಏನು ಗೊತ್ತಾ ಗೈಸ್, ಕೆಲವೊಂದು ಸಲ ನಾವು ಚೇಂಜ್ ಆಗಬೇಕು. ಹಳೇ ರೀತಿನಲ್ಲೇ ಇದ್ದರೆ ತುಂಬ ಕಷ್ಟ ಆಗತ್ತೆ. ಈಗ ನಾನು ಸಹ ಚೇಂಜ್ ಆಗಿದ್ದೀನಿ. ಮುಂಚೆ ಎಲ್ಲ ಏನು ಮಾಡ್ತಾಯಿದ್ದೆ, ಎಲ್ಲಾದರೂ ಒಂದು ಕಡೆ ಬರಬೇಕು ಅಂದರೆ ಗಂಡಂಗೆ ಹೇಳ್ಬೇಕಪ್ಪ ಕೇಳಬೇಕಪ್ಪ ಅನ್ನೋದೆಲ್ಲ ಇತ್ತು. ಇವಾಗ ಅದನ್ನೆಲ್ಲ ಬ್ರೇಕ್ ಮಾಡಿದ್ದೀನಿ. ಯಾಕೆ ಅಂದರೆ ಅದಕ್ಕೂ ರೀಸನ್ ಇದೆ ಗೈಸ್. ಎಲ್ಲರೂ ಅದೇ ಥರ ಇರಬೇಕು, ಹೇಳಿ ಕೇಳಿ ಹೋಗೋದು ಎಲ್ಲ ಇರಬೇಕು. ನಾನು ಒಬ್ಬಳೇ ಯಾಕೆ ಪಾಲಿಸ್ಬೇಕು? ಸೊ ನನಗೂ ಅದು ಬೇಡ. ನನ್ನ ಪಾಡಿಗೆ ನಾನು ಆರಾಮಾಗಿ ನಾನು ಸಹ ಹೋಗಿ ಬಂದು ಮಾಡ್ತೀನಿ, ನನಗಿಷ್ಟ ಬಂದಿದ್ದು ಮಾಡ್ತೀನಿ, ಹೌದಲ್ಲ? ಸೊ ತಪ್ಪೇನೂ ಇಲ್ಲ. ನಾನು ನನ್ನ ಮಗ ಈಗ ಬಂದಿದ್ದೀವಿ, ಯಾರಿಗೂ ಹೇಳಿಲ್ಲ ಕೇಳಿಲ್ಲ, ಬರಬೇಕು ಅನ್ನಿಸ್ತು ಬಂದಿದ್ದೀವಿ ಇಷ್ಟೇ. ಲೈಫಲ್ಲಿ ಚೇಂಜಸ್ನ ಅಕ್ಸೆಪ್ಟ್ ಮಾಡಬೇಕು. ಸೊ ನನ್ನ ಈ ಚೇಂಜಸ್ಸು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಇಷ್ಟು ಬೇಗ ಬಂದನೆ ಗೈಸ್, ಸೇಫಾಗಿ ಮನೆಗೆ ಬಂದು ತಲುಪಿದ್ದೀನಿ. ಟೈಮ್ ಬಂದು ಬೆಳಗಿನ ಜಾವ 4:15. ಬಾಯ್, ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ ಗೈಸ್. ಅಲ್ಲಿ ತನಕ take care, bye bye, love you all guys.